ಸೊಪ್ಪು ಸೊಪ್ಪು ಅಂತ ಪಾಪ ಹೆಣ್ಮಕ್ಳು ಕೂರ್ಸ್ಕೊಂಡು ಹೋಗ್ತಾರೆ. ಈ ಅರ್ಧನೇ ಸೊಪ್ಪು ಅಂತ ಕೂಗ್ತಾರೆ.
ಭೂಮಿ ಹಸಿರಾಗಲಿ ಎನ್ನುವ ಘೋಷದೊಂದಿಗೆ ಸೊಪ್ಪನ್ನ ಮೇಳದ ಮೇಲೆ ಹಾಕುವುದರ ಮೂಲಕ ಸೊಪ್ಪು ಮೇಳ ಎರಡ್ ಸಾವಿರದ ಇಪ್ಪತ್ತೈದನ್ನ ತಗಡು ಜನಪದ ವೇದಿಕೆ ತಿಪಟೂರು ಮತ್ತೆ ಇತರ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ಎಲ್ಲರೂ ಸಹ ಪಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಕಾರ್ಯಕ್ರಮದ ಸಾಂಕೇತಿಕವಾದಂತಹ ಉದ್ಘಾಟನಾ ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತಾ ಇದೆ. ಪರಮ ಪೂಜ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಸಹ ಈ ಒಂದು ವೇದಿಕೆಗೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿ.
ಸಿರಿಗಂಧ ಗಂಧಾರವರು, ಗುರು ಅವರು ಏನಾದ್ರು ಒಂದು ಕಾರ್ಯಕ್ರಮ ಮಾಡ್ತಾನೆ ಇರ್ತಾರೆ. ಅದು ಬಹಳ ಮುಖ್ಯವಾಗಿ ನಮ್ಮ ಪುರಾತನದ ಕಾಲದಿಂದ ಬೆಳೆದು ಬಂದಂತ, ರೂಢಿಯಲ್ಲಿದ್ದಂತ ಎಲ್ಲ ವಸ್ತುಗಳನ್ನ ಪ್ರತಿ ವರ್ಷ ಒಂದು ಕಡೆ ಕ್ರೋಢೀಕರಿಸಿ ಅದಕ್ಕೆ ವಿಶೇಷವಾದಂತ ಮಹತ್ವವನ್ನ ಕೊಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕೆಲವು ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಹಮ್ಮಿಕೊಂಡ್ ಬಂದಿದ್ದಾರೆ. ಅದೇ ರೀತಿ ಇದು ಬಹಳ ಪವಿತ್ರವಾದಂಥದ್ದು. ಇದು ಮಾನವನ ಮನುಕುಲಕ್ಕೆ ಬಹಳ ಅವಶ್ಯಕವಾಗಿ ಬೇಕಾದಂತ ವಸ್ತು ಸೊಪ್ಪು. ಇದು ಗ್ರಾಮೀಣ ಭಾಗದಲ್ಲಿ ಬೆಳೀತಕ್ಕಂಥ, ಪ್ರಕೃತಿನಲ್ಲಿ ಬೆಳೀತಕ್ಕಂಥ ವಸ್ತು ಇದು. ಬಹುಶಃ ನಾವೆಲ್ಲ ಚಿಕ್ಕಂದಲ್ಲಿ ನೋಡ್ತಿದ್ವಿ. ನಾವೆಲ್ಲ ಹುಡುಗರು, ನಮ್ಮ ಅಜ್ಜಿ ಸಂಜೆ ನಾಲ್ಕು ಗಂಟೆ ಐದು ಗಂಟೆಗೆ ಹೋಗಿ ಆ ಅನಗನೆ ಸೊಪ್ಪು ತಂಬ, ಎಂತದ ಮೂರ್ನಾಲ್ಕು ಸೊಪ್ಪು ಗೊತ್ತವೆ, ನೂರ ಹದಿನೆಂಟು ಸೊಪ್ಪನ್ನ ಗುರುತಿಸಿ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದನ್ನ ನಾನು ಇವತ್ತು ಮನಗಂಡಿದ್ದೇನೆ. ವೈಯಕ್ತಿಕವಾಗಿ ನನಗೆ ಇಷ್ಟು ಸೊಪ್ಪುಗಳಿದೆ ಅಂತ ನಾನು ಯಾವತ್ತೂ ಅನ್ಸಿರ್ಲಿಲ್ಲ.
ಬಹುಶಃ ನನಗೆ ಅಮೆರಿಕದಿಂದ ವರ್ಲ್ಡ್ ಬ್ಯಾಂಕ್ ಅಂತಿತ್ತು ಮುಂಚೆ. ನಮಗೆ ನಬಾರ್ಡ್ ಎಂಬತ್ತ ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರು ಪ್ರಾರಂಭ ಮಾಡಿದ್ರು ನಬಾರ್ಡ್ ಸಂಸ್ಥೆಯನ್ನ. ಅದಕ್ಕೆ ಮುಂಚೆ ವರ್ಲ್ಡ್ ಬ್ಯಾಂಕ್ ಅಂತ ವಿಶ್ವ ಬ್ಯಾಂಕಿನ ನೆರವು ನಮಗೆ ಸಿಗ್ತಿತ್ತು ಬ್ಯಾಂಕ್ಗಳಲ್ಲೆಲ್ಲ. ನಾನು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಆಗಿದ್ದಾಗ ಪಾಪ ವಿಶ್ವ
ಸೊಪ್ಪಿನ ಮೇಳ ಒಂದು ಆಯೋಜನೆ ಮಾಡೋದು ತುಂಬಾ ಸಂತೋಷದ ವಿಚಾರ. ಯಾಕೆಂದ್ರೆ ಸೊಪ್ಪು ಅಂದ್ರೆ ಅನ್ನಂಗ ಆಗೋದು ಜನಕ್ಕೆ. ಇವತ್ತು ಒಂದು ಅರಿವು ಮೂಡಿಸೋಕೆ ಕಾರ್ಯಕ್ರಮವನ್ನು ಮಾಡಿರೋದು ಇವತ್ತು ತಿಪಟೂರಿನ ಜನತೆಗೆ ತುಂಬಾ ತುಂಬಾ ಧನ್ಯವಾದ. ಯಾಕೆಂದ್ರೆ ಸೊಪ್ಪು ಅಂದ್ರೆ ಎಲ್ಲರೂ ಸಾಮಾನ್ಯಕ್ಕೆ ಸೊಪ್ಪಲ್ವಾ ಬಿಡು ಅನ್ನೋರು. ಇವತ್ತಿನ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅದರಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ಮಕ್ಕಳಾಗ್ಲಿ ಗಂಡರಾಗ್ಲಿ ಯಾರೇ ಒಂದು.
ಆ, ಏನು ಸಾರಿ ಪರಂಗಿ ಇದು ಪಪಾಯ ಲೀಫ್ ಡೆಂಗ್ಯೂಗೆ ಎಷ್ಟು ಇದು ಅಂತ ನಾ ಇದಕ್ಕೊಂದು ಉದಾಹರಣೆ ಹೇಳ್ತೇನೆ. ನನ್ನ ಸಿಸ್ಟರ್ ಮಗಳೇ ಸರ್, ಆ ಮಗು like she was on death bed, dengue affected. ನನಗೆ ಅಲ್ಲೋಪತಿ ಡಾಕ್ಟರ್ ನನಗೆ ಎಷ್ಟೇ ಹೇಳಿದ್ರು ನಮ್ಮ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಂಥ ಹಾಸ್ಪಿಟಲ್ ಅಲ್ಲಿ ಇದನ್ನ ಕೊಡೋಕೆ ನಮಗೆ ಬಿಡ್ಲೇ ಇಲ್ಲ. Allopathy doctor is very close to our family, he suggested ಆ ಮಾತ್ರೆನ ನೀವು ಅದು ಪಪಾಯ ರಸನ ಹೇಗಾದ್ರೂ ಹೈಡ್ ಮಾಡ್ಕೊಂಡಾದ್ರೂ ಸರಿ ಆ ಮಗು ಕೊಡಿ ಫಸ್ಟ್, because ಅವ್ರು ನಮಗೆ ಮಗು ಬದುಕದೇ ಇಲ್ಲ ಅನ್ನೋ ರೀತಿ ಹೇಳಿದ್ರು ಈಗ ಎರಡು ವರ್ಷದ ಹಿಂದೆ ಡೆಂಗ್ಯೂ. ಬಟ್ ಅದು ಕೊಟ್ಟ ಮೇಲೆ ಮಗು ತನ್ನಕ್ ತಾನೇ ಚೇತರಿಸ್ಕೊಂಡು. That is what ನಮಗೆ ನಮ್ಮ ಆಯುರ್ವೇದ ಆಗ್ಲಿ ನಮ್ಮ ಸೊಪ್ಪಿನ ಮಹತ್ವಗಳು ಎಲ್ಲ ಬೇರೆ ರೀತಿ ಆಗ್ತಾ ಇದೆ. ನಾವು ನಮ್ಮ ಹಿಂದಿನ.
ನನಗೆ ಈಗ ಲೆಕ್ಕಕ್ಕೆ ಸಿಕ್ಕಿರೋದು ನೂರ ಮೂವತ್ತು ಸೊಪ್ಪುಗಳನ್ನ ತಗೊಬಂದಿದ್ದಾರೆ. ಅಲ್ಲಿಂದ ಲೆಕ್ಕ ಹಾಕೊಂಬಂದೆ. ಅಂದ್ರೆ ಮಳೆಗಾಲ ಕಳೆದಿದೆ, ಚಳಿಗಾಲ ಹತ್ರ ಬರ್ತಾ ಇದೆ, ಬೇಸಿಗೆಗೆ ಹತ್ರ ಆಗ್ತಾ ಇದೆ. ಆದ್ರೂ ಕೂಡ ಒಂದು ನೂರ ಮೂವತ್ತು ಜಾತಿಯ ಸೊಪ್ಪುಗಳನ್ನ ತಗೊಂಡ್ಬಂದು ಪ್ರದರ್ಶನ ಮಾಡ್ತಾ, ತುಂಬಾ ವಿಶೇಷ ಅಂತ ಹೇಳಿದ್ರೆ ನಾನಲ್ಲ ರಿಸೋರ್ಸ್ ಪರ್ಸನ್, ನನ್ನ ತಾಯಂದ್ರು. ಯಾಕೆ ಅಂತ ಹೇಳಿದ್ರೆ ನೀವು ಸುಮ್ಮನೆ ಅಲ್ಲಿ ಹೋಗಿ ಪ್ರತಿ ಸೊಪ್ಪನ್ನು ಹಿಡ್ಕೊಂಡು ಅಣ್ಣ ಈ ಸೊಪ್ಪು ಇದಕ್ಕೆ ಬರ್ತದ ಕಣಣ, ಇದು ಇದಕ್ಕೆ ಬರ್ತದ ಕಣಣ. ಸೊ ನಿಜವಾದ ರಿಸೋರ್ಸ್ ಪರ್ಸನ್ ನನ್ನ ತಾಯಂದ್ರು. ಅವ್ರಿಗೆ thanks ಹೇಳ್ಬೇಕಾಗಿರುವಂತದ್ದು. ಇಡೀ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಗ್ತಾ ಇದೆ ಮತ್ತು ವಿಶೇಷವಾದ ಮಾಹಿತಿಗಳನ್ನ ತರಲಿಕ್ಕೆ ಒಂದು ನಾಲ್ಕೈದು ಜನ ಗೆಳೆಯರು ಒಂದಷ್ಟು ಕವರಲ್ಲಿ ಇಟ್ಕೊಂಡು ಹೆಸರುಗಳೆಲ್ಲ ಬರ್ಕೊಂಡ್ ಬಂದಿದ್ದಾರೆ. ಮತ್ತೆ ಆ, ಕೊಪ್ಪದಿಂದ ಬಂದಿದ್ದಾರೆ, ಒಂದು ಅರವತ್ತು ಜಾತಿಯ ಸೊಪ್ಪುಗಳನ್ನ ತಗೊಂಡ್ ಬಂದಿದ್ದಾರೆ.
ಸೊಪ್ಪಿನ ವಿಚಾರವಾಗಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇವತ್ತು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ, ಮನುಷ್ಯ ಆರೋಗ್ಯವಾಗಿಲ್ಲದೆ ಇದ್ರೆ ಅವನಿಗೇನು ಬೇಕೇ ಇಲ್ಲ, ಏನು ಬೇಕಾಗೋದು ಇಲ್ಲ.
ಅಂತ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇವಾಗ ಬಹಳಷ್ಟು ಬಂದಿದೆ. ಇವತ್ತು ಇವತ್ತು ವೈಜ್ಞಾನಿಕ ಯುಗ ಆದರೂ ಸಹ ನಮ್ಮಲ್ಲಿ ಕಷ್ಟ ಕಾರ್ಪಣ್ಯಗಳು, ಕಾಯಿಲೆಗಳು ನಿತ್ಯ ನಮ್ಮನ್ನು ಕಾಡ್ತಾ ಇದ್ದಾವೆ. ಡಾಕ್ಟರ್ಗಳು ತಕ ಹೋದ್ರೆ ನಿತ್ಯ ಅವ್ರು ಹೇಳೋದು ಅದೇ, ಸೊಪ್ಪು ತಿನ್ನಿ, ವ್ಯಾಯಾಮ ಮಾಡಿ, ಸೊಪ್ಪು ತಿನ್ನಿ ಅಂತ. ತರಕಾರಿ ವಿಶೇಷವಾಗಿ ತಿನ್ಬೇಕು, ಅದ್ರ ಜೊತೆಗೆ ಸೊಪ್ಪಿಂದು ಬಹಳಷ್ಟು ಅವಶ್ಯಕತೆ ಇರ್ತಕ್ಕಂಥದ್ದು, ರಕ್ತ ಪುಷ್ಟಿಯನ್ನು ಕೊಡ್ತಕ್ಕಂಥದ್ದು, ರಕ್ತ ಚಲನೆಯನ್ನ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥದ್ದು, ಎಲ್ಲ ರೀತಿಯಲ್ಲೂ ಅದು ಅದರ ಸಹಕಾರ ಬಹಳಷ್ಟು ಇರ್ತಕ್ಕಂಥದ್ದು. ಆ ಸೊಪ್ಪನ್ನ ಇವತ್ತು ನಾವು ಹಿಂದೆ ನಮ್ಮ ತಾಯಂದಿರು ಅಜ್ಜಂದಿರು ಇದ್ದಾಗ ನೋಡಿದಾಗ ಆ ಸೊಪ್ಪಿಗೆ ಬೆಲೆ ಕೊಡ್ತಕ್ಕಂಥದ್ದು ಇರಲಿಲ್ಲ. ಅವರು ಹೊಲಮಾಂಡದಲ್ಲಾಗ್ಲಿ ಯಾವುದೋ ಇದರಲ್ಲಾಗ್ಲಿ ಅವ್ರು ಹೋಗಿ ಆ ಸೊಪ್ಪನ್ನ ಕುಯ್ಕೊಂಡ್ ಬರ್ತಾ ಇದ್ರು, ಆ ಪದಾರ್ಥವನ್ನು ಮಾಡ್ತಾ ಇದ್ರು. ಇವತ್ತು ಅದನ್ನು ಕುಯ್ಕೊಂಡ್ ಬರೋದು ಇಲ್ಲ, ಅವರು ನೋಡಿರ್ತಕ್ಕಂಥವ್ರು ಇಲ್ಲ. ಯಾವುದೋ ಕೆಲವು ಹಳ್ಳಿಗಳಲ್ಲಿ ಮಾತ್ರ ಈಗ ಬಂದಿರತಕ್ಕಂಥ ತಾಯಂದಿರು ಅವ್ರು ನೋಡಿದ್ದಾರೆ, ಅವ್ರು ಕುಯ್ಕೊಂಡ್ ಬರ್ತಾರೆ, ಅವರೆಲ್ಲ ಮಾಡ್ತಾರೆ. ಅದರಿಂದ ನಾವೆಲ್ಲರೂ ಸಹ ಹಿಂದೆ ನಮ್ಮ ಪೂರ್ವಿಕರು ಮನೆಯ ಕೊಪ್ಪಳಲ್ಲಿ ಹಿತ್ತಲುಗಳಲ್ಲಿ ಸೊಪ್ಪನ್ನು ಬೆಳೀತಾ ಇದ್ರು. ಆ ಸೊಪ್ಪನ್ನು ಬೆಳೆದು ನಾವು ಉಪಯೋಗಿಸ್ಕೊಂತಕ್ಕಂಥದ್ದು. ವಾರಕ್ಕೆ ಇವ್ರು ಯಾರು ಹೇಳಿದ್ರು, ವಾರಕ್ಕೆ ನಾಲ್ಕು ದಿವಸ ಸೊಪ್ಪಿನ ಸಾರನ್ನೇ ಮಾಡ್ತಾ ಇದ್ರು. ಆ ಮಾಡ್ಕೊಂಡು ಮಕ್ಕಳಿಗೆ ಅವ್ರಿಗೆ ಎಲ್ಲರಿಗೂ ಆರೋಗ್ಯವಾಗಿರ್ತಕ್ಕಂಥ ದೃಷ್ಟಿಯಿಂದ ಈ ಸೊಪ್ಪನ್ನು ಬೆಳೆಸಿ ಅವರು ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಅವತ್ತಿನ ಕಾಲದಲ್ಲಿತ್ತು. ಇವತ್ತು ಏನಿಲ್ಲ, ಯಾವ್ದಾರು ಒಂದು ಗಿಡ ಮಾಡಿ ಗಾಳಿ ಬೀಸಲಿ, ಗಾಳಿ ಒಳ್ಳೆ ಗಾಳಿ ಬರ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಮನೆಗಳಲ್ಲಿ ಮಾಡ್ಕೊಳ್ತಾ ಇದೀವಿ ಬಿಟ್ರೆ ನಾವು ಬೆಳೀತಕ್ಕಂಥವ್ರು ಯಾರೂ ಇಲ್ಲ. ಆ ಬೆಳೀತಕ್ಕಂಥವ್ರಿಗೆ ಇವತ್ತು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಗುರು ಇಂತಹ ಕಾರ್ಯಕ್ರಮಗಳನ್ನೇ ಎಲ್ಲ ವಿಶೇಷವಾಗಿ ರೈತಾಪಿ ಜನಕ್ಕೆ ಈ ಕಾರ್ಯಕ್ರಮಕ್ಕೆ ಇನ್ನೂ ಸಾಕಷ್ಟು ಜನ ಬರಬೇಕಾಯಿತು. ಅದು ಟೌನಿನ ಜನ ವಿಶೇಷವಾಗಿ ಬರ್ತ ಬರ್ಬೇಕಾಗಿತ್ತು. ಅವರು ಈ ಸೊಪ್ಪು ಇವತ್ತು ಅವ್ರು ಎರಡು ನೂರ, ನಮ್ಮ ಶಾಸಕರು ನೂರ ಐವತ್ತು ನೂರ ಎಂಟು ಏನೋ ಸೊಪ್ಪಿನ ಹೆಸರು ಇವತ್ತು ನಾನು ತಿಳ್ಕೊಂಡೆ ಅಂತ ಹೇಳಿದ್ರು. ನಮಗೂ ಅಷ್ಟೇ ಈ ಸೊಪ್ಪು ಏನೇನು ಸೊಪ್ಪು ಎಂಥದ್ದು ಅಂತ ಗೊತ್ತಿಲ್ಲ. ಆ ಸೊಪ್ಪು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಅದನ್ನ ಬೆಳೆದೇ ಇದ್ರು ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವರಿಂದ ತಗೊಂಡು ನಾವು ಉಪಯೋಗಿಸ್ತಕ್ಕಂಥ ವ್ಯವಸ್ಥೆ ಆಗಲಿ. ಆವಾಗ ಮಾತ್ರ ನಮಗೆ ಒಳ್ಳೇದಾಗ್ತದೆ, ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಾಗ್ತದೆ, ಅವರಿಗೂ ಕಾಯಕ ಕೊಟ್ಟಂಗೆ ಆಗ್ತದೆ. ಇದೆಲ್ಲ ಕಾರ್ಯಕ್ರಮವನ್ನ ಮಾಡ್ಕೊಂಡು ಹೋಗ್ತಕ್ಕೋಸ್ಕರ ಇದನ್ನು ಪರಿಚಯ ಮಾಡಿ, ಇದರ ವಸ್ತು ಪ್ರದರ್ಶನವನ್ನು ಮಾಡಿ, ಇದರ ಎಲ್ಲ ವ್ಯವಸ್ಥೆಯನ್ನ ಜನಗಳಿಗೆ ತೋರಿಸ್ಬೇಕು ಅಂತ ನಮ್ಮ ಈ ಸಂಘದವರು ಮಾಡಿರ್ತಕ್ಕಂಥ ಕಾರ್ಯ ಬಹಳ ಯಶಸ್ವಿಯಾಗಿರ್ತಕ್ಕಂಥದ್ದು. ಇದನ್ನು ನಾವು ನೀವೆಲ್ಲರೂ ಉಪಯೋಗಿಸ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನಮ್ಮನ್ನು ಬರಮಾಡಿಕೊಂಡಂತ ನಮ್ಮ ಗುರು ಸಂಗಡಿಗರಿಗೆ, ಸೊಗಡು ಸಂಗಡಿಗರಿಗೆ ಎಲ್ಲರಿಗೂ ಬಹಳ ಒಳ್ಳೆಯದಾಗ್ಲಿ. ಇಂಥ ಕಾರ್ಯಕ್ರಮಗಳನ್ನ ಯಥೇಚ್ಛವಾಗಿ ಮಾಡಿ ರೈತರಿಗೆ, ಜನಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ದಿವಸ ನಮಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಮಾನ್ಯ ಷಡಕ್ಷರಿರವರೇ, ಬಸ್ ಸ್ಟ್ಯಾಂಡ್ ಕಮಿಷನ್ರವರೇ, ನಗರಸಭೆ
ಬೆಚ್ಚಗೆಡುವಂತ ಕೆಲಸ ಮತ್ತೆ ಚರ್ಮಗಳೆಲ್ಲ ಒಣಗಿ ಉದುರ್ತಾ ಇರ್ತದಲ್ಲ, ಸೊ ಅದಕ್ಕೆ ಒಂದು ಅಮೂಲ್ಯವಾದ ಆಹಾರ, ಚಳಿಗಾಲದ ಆಹಾರ. ತುಂಬಾ ಖುಷಿ ಆಯ್ತವ. ಯಾರು ತಗೊಂಡ್ಬಂದಿದ್ದು? Thank you.
ಗದ್ದೆ ಬೇಲಿ ಮೇಲಿನ ಸೊಪ್ಪ ಉಳಿಸೋರ, ಬಳಸೋರ, ಮಾರೋರ, ನಾನೆದ್ದು ಕೈಯ ಮುಗಿದನು. ಇವತ್ತಿನ ಸಂದರ್ಭ ಈ ಸೊಪ್ಪುಗಳಿಗೆ ಬಹಳ ಮಹತ್ವ ಕೊಟ್ಟಿರುವಂತ ವಿಷಯ. ಇದು ಕಳೆಗಳಲ್ಲ, ಬೆಳೆಗಳು. ಈ ಬೆಳೆಗಳನ್ನ ಉಳಿಸ್ಕೋಬೇಕು. ಡಾಕ್ಟರ್ ಮಂಜುನಾಥ್ ಅವರು ಜಿ ಕೆ ವಿ ಕೆಲಿ ಈಗ ಒಂದು ವರ್ಷದಿಂದ ಹೇಳ್ತಿದ್ರು, ಆಹಾರವಲ್ಲ ಔಷಧಿಯಲ್ಲದ ಆಹಾರಗಳು ಅಂತ. ಗಾಳಿ ಇರ್ಬೋದು, ಬೆಳಕಿರ್ಬೋದು, ನಮ್ಮ ಪ್ರಕೃತಿಯಲ್ಲಿ ಜೀವನದಲ್ಲಿ ನೈಸರ್ಗಿಕವಾಗಿ ಸಿಗುವ ಆಹಾರದ ಸೊಪ್ಪು ಇರ್ಬೋದು. ನಮ್ಮ ಮಾತು ಕೂಡ ಪಕ್ಕದ ಮನೆಯವ್ರ ಹತ್ರ ಆಗ್ಲಿ ಮೃದುವಾಗಿ ಮಾತಾಡಬೇಕು, ಚೆನ್ನಾಗಿ ಮಾತಾಡಬೇಕು, ಬೇರೆಯವ್ರ ವಿಷಯ ಅಲ್ಲ ಅಂತ ಮಂಜುನಾಥ್ ಡಾಕ್ಟ್ರೇ ಹೇಳಿದ್ರು. ಬೇರೆಯವ್ರ ವಿಷಯ ಮಾತಾಡಬಾರ್ದು, ಮಾತುಕತೆ ಮುಖಾಂತರ ನಮ್ಮ ಆರೋಗ್ಯನ ತುಂಬಾ ಚೆನ್ನಾಗಿ ಇಟ್ಕೊಂಡಿರ್ಬೋದು ಅಂತ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಸೊಪ್ಪಿನ ಕಾರ್ಯಕ್ರಮ ವಿಶೇಷವಾಗಿ ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ
ಹಾಕಿ ಮಾಡಿ ದಯಮಾಡಿ ನಗರಸಭಾ ಸದಸ್ಯರು, ನಗರಸಭಾ ಉಪಾಧ್ಯಕ್ಷರು ಅಂತ ಹಾಕಿದ್ರು. ಇಲ್ಲ ಇಲ್ಲ, ನಾನು ಅವತ್ತಿಂದಲೂ ಆ ಕಾಲದಿಂದ ನಮ್ಮ ತಾತ ನಮ್ಮ ನಮ್ಮ ತಂದೆಯ ಕಾಲದಿಂದಲೂ ನಾವು ಅದ್ರಲ್ಲಿ ಜೀವನ ಮಾಡ್ಕೊಂಡ್ ಬಂದಿದ್ದೀವಿ. ಅದು ನನ್ನ ಜೊತೆಲೇ ಇರಬೇಕು ಅಂತೇಳಿ ಸೊಪ್ಪಿನ ಗಣೇಶ ಅಂತಲೇ ನಾನು ಇಲ್ಲಿವರೆಗೂ ಆ ಒಂದು ಹೆಸರನ್ನ ಪಡ್ಕೊಂಡಿದ್ದೀನಿ.
ಇದನ್ನ ಹುಡುಕಿ ಹುಡುಕಿ ತರ್ತಿದ್ರು. ಇದು ಮೆಡಿಕೇಟೆಡ್ ಸೋಪು. ಇಂಥ ಒಂದು ಸೊಪ್ಪನ್ನ ಹುಡುಕಿ ತಂದು ಎಲ್ಲ ಜನರಿಗೆ ಆರೋಗ್ಯವಂತರಾಗಿರ್ಲಿಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂತಾರೆ. ನೀವು ನೋಡ್ಬೋದು, ನಮ್ಮ ಊ- ಊರಲ್ಲ ಆಸೆ ಸೊಪ್ಪು ಸೊಪ್ಪು ಅಂತ ಪಾಪ ಹೆಣ್ಮಕ್ಳು ಕೂರ್ಸ್ಕೊಂಡು ಹೋಗ್ತಾರೆ. ಈ ಅಂಗನೆ ಸೊಪ್ಪು ಅಂತ ಕೂಗ್ತಾರೆ. ಹೋಗಿ ಕುಯ್ ನನಗೆ ಬೆಂಗಳೂರಿಗೆ ಫಸ್ಟ್ ಹೋದಾಗ ಗೊತ್ತಿರ್ಲಿಲ್ಲ. ನಮ್ಮ ಚಿಕ್ಕಮ್ಮ ಸೊಪ್ಪು ತಗೊಂಬ ಅಂತ ಹೇಳಿದ್ರು. ನಾನು ಹೋಗಿ ಮಾರ್ಕೆಟಲ್ಲಿ ಕುಯ್ತಕ್ ಸೊಪ್ಪು ಕೊಡಿ, ಕುಯ್ತಕ್ ಸೊಪ್ಪು ಕೊಡಿ ಅಂದೆ. ಕುಯ್ತಕ್ ಸೊಪ್ಪು ಅಂದ್ರೆ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿರುತ್ತೆ. ಏನಮ್ಮ ಕುಯ್ತಕ್ ಸೊಪ್ಪು? ಅದ್ರ ಅರ್ಥ ನಮ್ಮಲ್ಲಿ ಸೊಪ್ಪಿನ ಮಡಿ ಅಂತ ಮಾಡ್ತಿದ್ರು. ಅರ್ಕಪೂರ ಎಲ್ಲ ಇಟ್ಟಿಟ್ಟು ಹಚ್ಕೊಂತಿದ್ರು. ಆ ಸೊಪ್ಪನ್ನೆಲ್ಲ ಕುಯ್ದು ಕುಯ್ದು ಬೆಳೆಯೋದದು. ಅದು ನಂಗೆ ಗೊತ್ತಿಲ್ಲ, ನಗ್ತಾ ಇದ್ರು. ಆಮೇಲೆ ಅರವೆ ಸೊಪ್ಪ ಅಂತ ಕೇಳಿದ್ರು, ಮತ್ತ ಸೊಪ್ಪು ತರೋದು. ಅಂದ್ರೆ ನನಗೆ ಸೊಪ್ಪಿನ ಅರಿವಿಲ್ಲದೆ ಇದ್ದಾಗ ಈಗಿನ ಜನರೇಷನ್ ಇತ್ತೀಚೆಗೆ ಏನಾಗ್ತದೆ, ಇಂಥದನ್ನ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಕ್ಕೆ ನಿಮ್ಮನ್ನು ಅಭಿನಂದಿಸ್ತೇನೆ. ಇವತ್ತು ಗುರುಗಳ ಆಶೀರ್ವಾದ ಮತ್ತು ಅವರು ಉದ್ಘಾಟನೆ ಮಾಡಿದ್ದಾರೆ. ಇದು ಶಾಶ್ವತವಾಗಿ ಬೆಳೀಲಿ. ಗ್ರಾಮೀಣ ಭಾಗದಲ್ಲಿ ಎಲ್ಲರೂ ನಾವು ಗೊಬ್ಬರ ನೀರು ಕೊಟ್ಟು ಬೆಳೀತಾರೆ ಅಂತ ಅಂತಲ್ಲ, ಒಂದು ಕಾಲದಲ್ಲಿ ಬೆಳ್ಕೊಂಬಂದ್ರೆ ಅದನ್ನ ಬೇರೆ ಮಾಡ್ತಾರೆ. ಕೆಲವು ಉಗ್ಗೆ ಮೇಳೆಲ್ಲ ಕರೀದೆ ಅದ್ರಲ್ಲಿ ಬರ್ತಕ್ಕಂಥ ಕೆಲಸಗಳು ಅದನ್ನ ಸದುಪಯೋಗ ಪಡ್ಕೊಂಡು ಎಲ್ಲರೂ ಆರೋಗ್ಯವಂತರಾಗಿರ್ಲಿ, ಎಲ್ಲರೂ ಆರೋಗ್ಯ ಸುಧಾರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೇಳ್ತಾ ನಾನು ಈ ಸೊಪ್ಪು ಮೇಳವನ್ನ ತುಂಬಾ ಸಂತೋಷದಿಂದ ತುಂಬ ಹೃದಯದಿಂದ ಉದ್ಘಾಟನೆ ಮಾಡ್ತೇನೆ. ನಮ್ಮ ನಿಮ್ಮೆಲ್ಲರಿಗೂ ಆ ಗುರುಗಳ ಆಶೀರ್ವಾದ ಸದಾ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.